D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಾನು ಎಸ್ಎಸ್ಎಲ್ಸಿ ಓದಿಕೊಂಡಿರುವವನು, ನನಗೆ ಅಭಿವೃದ್ಧಿ ಎಬಿಸಿಡಿ ಗೊತ್ತಿಲ್ಲವೆಂಬುದನ್ನು ಒಪ್ಪಿಕೊಳ್ಳುತ್ತೇನೆ. ನಾನು ಎಸ್ಎಸ್ಎಲ್ಸಿ ಓದಿಕೊಂಡಿರುವವನು, ನನಗೆ ಅಭಿವೃದ್ಧಿ ಎಬಿಸಿಡಿ ಗೊತ್ತಿಲ್ಲವೆಂಬುದನ್ನು ಒಪ್ಪಿಕೊಳ್ಳುತ್ತೇನೆ. ನಿಮ್ಮಂತೆ ಸಚಿವ doctor M C Sudhakar double degree ಪಡೆದುಕೊಂಡವನಲ್ಲ, ಏಕೆಂದರೆ ಎ ಎಂದರೆ ಎ ಶೆಡ್ಯೂಲ್ ಚೌಡರೆಡ್ಡಿ, ಬಿ ಎಂದರೆ ಬಿ ಶೆಡ್ಯೂಲ್ ಬಾಲಾಜಿರೆಡ್ಡಿ, ಸಿ ಎಂದರೆ ಸಿ ಶೆಡ್ಯೂಲ್ ಸುಧಾಕರ್ ರೆಡ್ಡಿ, ಡಿ ಎಂದರೆ ಡೀಡ್ ಎಂದರ್ಥ. ಸರ್ಕಾರಿ ಸ್ವತ್ತನ್ನು ಖರಾಬನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ತಮ್ಮದೇ ಎಂಬಂತೆ ಸರ್ಕಾರಿ ಗೃಹ ನಿರ್ಮಾಣ ಸಹಕಾರಿ ಸಂಘಕ್ಕೆ ಡೀಡ್ ಮಾಡಿಕೊಟ್ಟ ಮಹಾನುಭಾವರಿಗೆ ತಿಳಿದಿರುವಂತಹ ಎಬಿಸಿಡಿಯ ಜ್ಞಾನ ನನಗೆ ತಿಳಿದಿಲ್ಲವೆಂದು ಹಾಗೂ ಎಸ್ಎಸ್ಎಲ್ಸಿ ಓದಿಕೊಂಡವನಿಂದ ಎಷ್ಟು ಬಾರಿ ಹೇಳಿಸಿಕೊಳ್ಳುತ್ತೀರಿ ಎಂದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ.
ಮೊನ್ನೆ ಹೇಳಿದೆ, ಮಾಜಿ ಶಾಸಕರಿಗೆ ಎ ಬಿ ಸಿ ಡಿ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ ಅಂತ. ಬಹುಶಃ ಈಗ ಪತ್ರಿಕೆ ಆ ಪತ್ರಿಕಾ ಮಿತ್ರರನ್ನ ಬಹುಶಃ ಏನೋ ಕರೆದು ಏನೋ ಅದ್ರ ಬಗ್ಗೆ ಹೇಳಿರ್ಬೋದು. ಅದು ಏನ್ ಹೇಳಿದಾರೆ, ಅದಕ್ಕೆ ಅವ್ರು ಏನ್ ಹೇಳಿರ್ಬೋದು ಮಾಡಿರ್ಬೋದು ಅಂತ ನಾನೇ ಈಗೆಲ್ಲ ಹೇಳ್ತಾ ಇದ್ದೀನಿ. ಎಲ್ಲ ಇದಕ್ಕೆಲ್ಲ ನಾನು ಹೇಳುವಂತ ಪಟ್ಟಿ ಬಹುಶಃ ಬರ್ಕೊಂಡು ಯಾರ ಪಟ್ಟಿ ದೊಡ್ಡದಿದೆ, ಯಾರ ಪಟ್ಟಿ ಚಿಕ್ಕದಿದೆ ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ಈಗ ಎರಡು ವರ್ಷದಲ್ಲಿ ಏನ್ ಮಾಡ್ಬೋದು, ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ಈಗ ಹೇಳ್ತೀನಿ.
ಮಾಜಿ ಶಾಸಕರಿಗೆ ಎ ಬಿ ಸಿ ಡಿ ಗೊತ್ತಿಲ್ಲ. ಹೌದಪ್ಪ, ನಮ್ಗೆ ಎ ಬಿ ಸಿ ಡಿ ಅಂದರೆ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ನಾವು ಎಸ್ ಎಸ್ ಎಲ್ ಸಿ ಓದಿರೋರು, ನೀವು ಡಬಲ್ ಡಿಗ್ರಿ ಮಾಡಿರೋರು. ಎ ಬಿ ಸಿ ಡಿ ಅಂದರೆ ನಮಗೆ ಗೊತ್ತಿಲ್ಲ, ನಿಜ. ಎ ಬಿ ಸಿ ಡಿ ಅಂದರೆ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಡಬಲ್ ಡಿಗ್ರಿ ಮಾಡಿರೋರು ನೀವು, ಎ ಬಿ ಸಿ ಡಿ ಅಂದರೆ ಏನು ಅಂತ ಗೊತ್ತಿದೆ. ನೀವು ಸರ್ಕಾರಿ ಜಾಗಗಳನ್ನು ಪಾರ್ಟಿಷನ್ ಮಾಡ್ತಿರಲ್ಲ, ಎ ಶೆಡ್ಯೂಲ್ ಚೌಡರೆಡ್ಡಿಯವರು, ಬಿ ಶೆಡ್ಯೂಲ್ ಬಾಲಾಜಿ ರೆಡ್ಡಿಯವರು, C schedule mister M C Sudhakar. ಹದಿನಾಲ್ಕು ಹದಿನಾಲ್ಕು ಸೈಟು ಪಾರ್ಟಿಷನ್ ಮಾಡಿದ್ರಲ್ಲ, ಈ ಮೂರೂ ಶೆಡ್ಯೂಲ್ಗಳನ್ನು ಡೀಡ್ ಮಾಡಿರೋದು. ಡೀಡ್ ಯಾರಿಗೆ? ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗೆ ಡೀಡ್ ಮಾಡಿದಿರಲ್ಲ. ಈಗ ಅರ್ಥ ಆಯ್ತಲ್ಲ, ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು. A schedule, B schedule, C schedule, ಈ ಮೂವರು ಮೂರು ಶೆಡ್ಯೂಲ್ಗಳನ್ನ ಸೇರಿ ಇವತ್ತು ಡೀಡ್ ಮಾಡಿರೋದು. ಎ ಬಿ ಸಿ ಡಿ ಅಂದ್ರೆ ಅರ್ಥ ಆಯ್ತಲ್ಲ. ಈಗ ನಮ್ಮ ಚಿಂತಾಮಣಿ ನಾಗರಿಕರಿಗೆ ಅರ್ಥ ಆಗಬೇಕು. ಅದಕ್ಕೆ ನನಗೆ ಗೊತ್ತಿಲ್ಲ ಎ ಬಿ ಸಿ ಡಿ ಅಂದ್ರೆ ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಎ ಬಿ ಸಿ ಡಿ ಅಂದ್ರೆ ನನಗೇನು ಗೊತ್ತಿಲ್ಲ. ಆದರೆ ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಪ್ರಕಾರ ಚೌಡರೆಡ್ಡಿ ಅವರಿಗೆ ಎ ಶೆಡ್ಯೂಲು, ಬಾಲಾಜಿ ರೆಡ್ಡಿ ಅವರಿಗೆ ಬಿ ಶೆಡ್ಯೂಲು, ಸುಧಾಕರ್ ರೆಡ್ಡಿ ಅವರಿಗೆ ಸಿ ಶೆಡ್ಯೂಲು, ಈ ಮೂರೂ ಶೆಡ್ಯೂಲ್ಗಳನ್ನು ಸೇರಿ ಒಂದು ಡೀಡ್ ಮಾಡಿದರು. ಎ ಬಿ ಸಿ ಡಿ ಅರ್ಥ ಸಿಕ್ಕಿದೆ, ಈಗ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಇದರ ಜೊತೆಗೆ ಇವತ್ತು.